ಹಲೋ ಸ್ನೇಹಿತರೆ, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ಒಂದು ಪ್ರಾಬ್ಲಮ್ ಆಯಿತು ಮನೇಲಿ. ಹಸ್ಬೆಂಡು ಶಿಂಕದು ಪೈಪ್ ಏನೋ ಕದಲಿಸಿದ್ದಾರೆ, ಅದು ಕೆಳಗಡೆ ಅದು ಏನಾಯಿತು ಗೊತ್ತಿಲ್ಲ, ಕೊಳಾಯ್ದು ಪೈಪ್ ಕಟ್ಟಾಗ್ಬಿಡ್ತು. ಸೊ ಬೆಳಗ್ಗೆನೇ ಅದೊಂದು ಕೆಲಸ ಆಯಿತು ಮನೇಲಿ. ಮತ್ತು ಫ್ಲಮ್ ಹಸ್ಬೆಂಡ್ ಏನೇನೋ ಮಾಡಿದ್ರು ಆಗಿಲ್ಲ. ಪ್ಲಂಬರ್ನ ಕರೆಸಿ ಪ್ಲಂಬರ್ ಅದನ್ನ ರೆಡಿ ಮಾಡೋಕ್ಕೆ ಒಂದು ದಿನ ಪೂರ್ತಿ ತೊಗೊಂತು. ನೀವು ನಂಬ್ತಿರೋ ಬಿಡ್ತಿರೋ, ಅದು ಆ್ಯಕ್ಚುಲಿ ಕೊಳಾಯಿ ಕಾಸ್ಟ್ಲಿದು ಹಾಕ್ಸಿದ್ದು ನಾವು, ಅದನ್ನು ಬಿಸಾಕೋಕ್ಕೂ ಮನಸ್ಸಿರಲಿಲ್ಲ. ಬಟ್ ಇದ್ರದ್ದು ಯಾವುದೇ ಪಾರ್ಟ್ಸ್ ಕೂಡ ನಮ್ಮ ಕೋಲಾರಲ್ಲಿ ಸಿಗ್ತಾ ಇರಲಿಲ್ಲ. ನಾವು ತೊಗೊಂಬಂದಿದ್ದು ಬೆಂಗಳೂರಲ್ಲಿ. ಬ ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ವೆಲ್ಡ್ ಮಾಡ್ಸೋಣ, ಕೊಳಾಯಿ ತುಂಬ ಚೆನ್ನಾಗಿದೆ, ನನಗೆ ಬಿಸಾಕೋಕೆ ಇಷ್ಟ ಇರಲಿಲ್ಲ, ನನಗೆ ತುಂಬ ಇಷ್ಟ ಇತ್ತು ಅಂತ ಅಂದ್ಬಿಟ್ಟು ವೆಲ್ಡ್ ಮಾಡಿಸ್ಕೊಂಬಂದರು. ಅದು ವೆಲ್ಡ್ ಮಾಡಿಸ್ಕೊಂಬಂದು ಫಿಟ್ ಮಾಡಿದ್ರು, ಮತ್ತದು ಇನ್ನೊಂದು ಕಡೆ ಕಟ್ಟಾಯಿತು. ಸರಿ ಇದಾಗ ಕೆಲಸ ಅಲ್ಲ ಅಂತ ಹೇಳಿ ಮತ್ತೆ ಹೋಗಿ ಮತ್ತೆ ಹೊಸ ಕೊಳಾಯಿನ ತೊಗೊಂಬಂದು ಫಿಟ್ ಮಾಡಿ ಅವತ್ತು ಒಂದು ದಿನ ಪೂರ್ತಿ ಆಫ್ ಡೇ ಕೆಲಸ ಅದೇ ಆಯಿತು ಅಂತ ಹೇಳ್ಬೋದು. Almost one thirty two o'clock ಆಯಿತು. ನೈನ್ ಓ ಕ್ಲಾಕ್ ಏಯ್ಟ್ ತರ್ಟಿ ನೈನಿಗೆ ಬಂದಿದ್ದು ಪ್ಲಂಬರು. ಹಸ್ಬೆಂಡ್ ಪಾಪ ಶಾಪ್ ಹೋಗೋಕ್ಕೆಲ್ಲ ರೆಡಿ ಆಗಿದ್ರು. ಈಗ ಆಯಿತು. ಬಟ್ ನನಗೆ ಖುಷಿ ಆಗೋದಂದರೆ, ಯಾರಾದರೂ ಗಂಡಸ್ರ ಮನೇಲಿ ಏನೋ ಕೆಲಸ ಏನಾದರೂ ಹಾಳಾಗಿದೆ ಅಂದರೆ ಇರಲಿ ಬಿಡು ಅಂತ ತಲೆ ಕೆಡಿಸ್ಕೊಳ್ಳೋದ. ಬಟ್ ಅವ್ರು ಹಂಗಲ್ಲ, ಬೇರೆ ಕೆಲಸ ಆದರೂ ತರಿಸ್ಕೋದ್ರೆ ನನಗೆ ಕಷ್ಟ ಆಗುತ್ತೆ ಅಲ್ವಾ, ಶಿಂಕಲ್ಲಿ ಕಿಚನಲ್ಲಿ ಕೊಳಾಯಿ ಪ್ರಾಬ್ಲಮ್ ಆಗಿದೆ ಅಂತಂದರೆ ಅಂತಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಅದನ್ನು ನೀಟಾಗಿ ರೆಡಿ ಮಾಡಿಸಿದ್ರು, ರಜಾ ಹಾಕಿ. ಅದೊಂದು ತುಂಬ ಖುಷಿ ಅಂತ ಅನಿಸ್ತು. ಹಿಂಗೆ ಆಗ್ಬಿಡುತ್ತೆ ಒಂದೊಂದು ದಿವಸ. ಆವತ್ತು ಫುಲ್ ಡೇ ನನಗೇನು ವ್ಲಾಗ್ ಮಾಡೋಕ್ಕೂ ಆಗಿಲ್ಲ, ಅದು ಹಂಗೆ ಇತ್ತು. ಫ್ರೈಡೇ ಆಗಿದ್ದಿದ್ದು. ಇಡೀ ಮನೆಯೆಲ್ಲ ಅವ್ರು ಹೋದ್ಮೇಲೆ ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಸಾಕಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಸೊ ಬೆಳಗ್ಗೆನೇ ಟಿಫನ್ ಮಾಡೋಣ, ಹಾಗೆ ಅಡುಗೆ ಎರಡೂ ಕೂಡ ಮಾಡ್ಕೊಬಿಡ್ತೀನಿ. ಟಿಫನು ಮತ್ತು ಅಡುಗೆ ಎರಡೂ ಕೂಡ ಬೆಳಗ್ಗೆನೇ ಮಾಡ್ಕೊಬಿಡ್ತೀನಿ. ಹಸ್ಬೆಂಡ್ ಬಾಕ್ಸಿಗೆ ಕಟ್ಟೋಕ್ಕೂ ಸರಿ ಹೋಗುತ್ತಲ್ವಾ ಅಂತಂದ್ಬಿಟ್ಟು ಸೊ ಹಾಗೆ ಮಾಡ್ಕೋತಾ ಇದ್ದೆ. ಇವತ್ತು ಟಿಫನ್ಗೆ ಏನು ಹೇಳ್ತೀವಿ, ಉಪ್ಮಾ ಥರನೇ ಖಾರ ಬಾತ್ ಮಾಡ್ತೀವಲ್ಲ ಆ ಥರ ಮಾಡೋಣ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ಖಾರ ಬಾತು ಚಟ್ನಿ ಕಾಂಬಿನೇಷನ್ ಅಂತೂ ನಮ್ಮನೇಲಂತೂ ಇವಾಗ ಫೇವ್ರೇಟ್ ಆಗಿಬಿಟ್ಟಿದೆ. ಉಪ್ಪಿಟ್ಟು ಯಾರು ತಿನ್ನಲ್ಲ ಅಂತಾರಲ್ಲ ಅಂಥವ್ರಿಗೆ ಇದನ್ನು ಒಂದು ಸತಿ ಮಾಡಿಕೊಡಿ, ಖಂಡಿತವಾಗ್ಲೂ ಈ ಫ್ಲೇವರ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಹಸ್ಬೆಂಡ್ ಯೂಶ್ವಲಾಗಿ ಉಪ್ಪಿಟ್ಟು ಅಂದ್ರೇ ಬೇಡಪ್ಪ ಅಂತಾರೆ, ಬಟ್ ಇದನ್ನು ಮಾತ್ರ ಸಖತ್ತಾಗಿದೆ ಫ್ಲೇವರ್ ಇದು ಅಂದ್ಕೊಂಡು ತಿಂತಾರೆ ಮಾಡಿದಾಗೆಲ್ಲ ಕೂಡ. ನಾನು ಇದನ್ನ ಒಂದು ಫೋರ್ ಫೈವ್ ಟೈಮ್ಸ್ ಮಾಡಿದ್ದೀನಿ. ಅದಾದಮೇಲೆ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಿರೋದು, ಎಲ್ರಿಗೂ ಇಷ್ಟ ಆದಮೇಲೆ ಶೇರ್ ಮಾಡೋಣ ಅಂತ. ಅದಕ್ಕೆ ಬೇಕಾಗಿರುವಂಥ ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ. ಹಾಗೆ ಸಾಂಬಾರ್ಗೆ ಬೇಕಾ ಸಾಂಬಾರಿಗೆ ಸೊಪ್ಪು ಮತ್ತು ಬೇಳೆ ತರಕಾರಿ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಕ್ವಿಕ್ಕಾಗಿ ಹೇಳ್ತೀನಿ ರೆಸಿಪಿ ಹೆಂಗೆ ಅಂದ್ಬಿಟ್ಟು. ಏನದು ಒಂದು ಬಾಣಲಿ ಒಂದು ಬಾಣಲಿ ಅಥವಾ ಬಟ್ಲು ಏನು ಮಾಡ್ಕೋತೀರಲ್ಲ ನೀವು ಉಪ್ಪಿಟ್ಟು ಅಥವಾ ಖಾರ ಬಾತ್, ಅದಕ್ಕೆ ಒಂದು ಎರಡು ಸೇ ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನಾನಿಲ್ಲಿ ಸಾಂಬಾರಿಗೂ ಕೂಡ ಇಟ್ಕೋತಾ ಇದ್ದೀನಿ. ಅಂಗಡಿಗೆ ನಾನು ಒಂದು ದಿವಸ ಹೋಗ್ತೀನಿ, ಒಂದು ದಿವಸ ಹೋಗೋದಿಲ್ಲ. ಇತ್ತೀಚೆಗಂತೂ ಹೋಗ್ತಾನೆ ಇಲ್ಲ. ಈ ಇನ್ಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ.
ಅದಕ್ಕೆ ಸಾಂಬಾರು ಮಾಡ್ಕೊಬಿಡ್ತೀನಿ, ಹಸ್ಬೆಂಡ್ ಕೂಡ ಬಾಕ್ಸ್ ಕಟ್ಟೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಇಲ್ಲಿ ಖಾರ ಬಾತ್ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟ್ಲದ ಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಅದಾದಮೇಲೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಈರುಳ್ಳಿನ ಮಾಮೂಲಿ ಉದ್ದಕ್ಕೇನು ಕಟ್ ಮಾಡ್ಕೊಂಡಿಲ್ಲ, ಮಾಮೂಲಿ ಚಿತ್ರಾನ್ನಕ್ಕೆಲ್ಲ ಕಟ್ ಮಾಡ್ತೀವಲ್ಲ ಸಣ್ಣಕ್ಕೆ, ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸಾಫ್ಟ್ ಆಗಲಿ ಅಷ್ಟೇ. ಅಷ್ಟೊತ್ತಿಗೆ ಇಲ್ಲಿ ಸಾಂಬಾರಿಗೆ ಇಟ್ಕೊಬಿಡೋಣ ಅಂತ. ಸಾಂಬಾರು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ ನಾನು. ತರಕಾರಿ ಮತ್ತು ಸೊಪ್ಪು ಸ್ವಲ್ಪ ಇತ್ತು, ತರಕಾರಿ ಸೊಪ್ಪು ಎಲ್ಲ ಎರಡೂ ಹಾಕ್ಬಿಟ್ಟು ಮಾಡೋಣ, ಚೆನ್ನಾಗಾಗತ್ತೆ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಾಗತ್ತೆ. ಹೆಸರುಬೇಳೆ ಸ್ವಲ್ಪ, ತೊಗರಿಬೇಳೆ ಸ್ವಲ್ಪ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದೊಂಥರ ಫ್ಲೇವರು. ಸೇಮ್ ಸೊಪ್ಪು ಬೇಳೆ ಹುಳಿ ಸಾಂಬಾರು ಏನು ಮಾಡ್ತೀವಲ್ಲ ಅದಕ್ಕೇ ಸ್ವಲ್ಪ ತರಕಾರಿ ಬೀನ್ಸು ಮತ್ತು ಕ್ಯಾರೆಟು ಆಲೂಗಡ್ಡೆನ ಹಾಕಿದ್ದೆ. ಚೆನ್ನಾಗಿ ಅನಿಸುತ್ತೆ. ಜಾಸ್ತಿ ತರಕಾರಿನೂ ಹಾಕ್ಬಾರ್ದು, ಜಾಸ್ತಿ ಸೊಪ್ಪು ಹಾಕ್ಬಾರ್ದು, ಎರಡೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಗೆ ಇದಕ್ಕೆ ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಿದೆ ಅಂದಾಗ ಸ್ವಲ್ಪ ಶುಂಠಿನ ತುರಿದು ಹಾಕ್ಬಿಟ್ಟು ಇದಕ್ಕೆ ಕ್ಯಾರೆಟು, ಕ್ಯಾಪ್ಸಿಕಮು ಮತ್ತು ಬೀನ್ಸು ಇದು ಮೂರೂ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಇದನ್ನ ಮೂರೂ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಡೋಣ. ಹಾಗೆ ಬಟಾಣಿ ಕೂಡ ಇತ್ತು ನನ್ನ ಹತ್ರ, ಹಸಿ ಬಟಾಣಿನ ಫ್ರೀಸಲ್ಲಿ ಫ್ರೀಝರಲ್ಲಿ ಇಟ್ಟಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡ್ರೆ, ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೆ ಖಾರ ಬಾತು ತುಂಬ ಚೆನ್ನಾಗಾಗುತ್ತೆ ಫ್ಲೇವರು. ಸೊ ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆನೇ ಅಡುಗೆ ಮತ್ತು ಟಿಫನ್ ಎರಡೂ ಮಾಡಿಬಿಟ್ರೆ ಇಡೀ ದಿವಸ ಆರಾಮಂತ ಅನಿಸುತ್ತೆ. ಸಂಜೆಗೆ ಏನಾದ್ರು ಏನು ಅಡುಗೆ ಮಾಡಬೇಕಪ್ಪ, ಮಧ್ಯಾಹ್ನ ಏನು ಮಾಡಬೇಕಪ್ಪ ಅನ್ನೋ ಯೋಚನೆ ಇರಲ್ಲ. ಸಂಡೆಗೆ ಬೇಕಂದರೆ ಏನಾದರೂ ಪಲ್ಯ ಅಥವಾ ಏನಾದರೂ ಸ್ನ್ಯಾಕ್ಸ್ ಥರ ಏನಾದರೂ ಮಾಡ್ಕೋಬೋದು ಆರಾಮಾಗಿ. ಸೊ ಅದಕ್ಕೆ ನಾನು ಸಾಂಬಾರು ಮಾಡಿಬಿಟ್ರೆ ಹಸ್ಬೆಂಡ್ಗೆ ಬೆಳಗ್ಗೆ ಟಿಫನ್ ತಿಂದು ಮತ್ತೆ ಮಧ್ಯಾಹ್ನಕ್ಕೂ ಅದೇ ಟಿಫನ್ ತಿನ್ನಬೇಕಂದ್ರೆ ಸ್ವಲ್ಪ ಇರಿಟೇಟ್ ಅನಿಸುತ್ತೆ ಅಲ್ವಾ ಎಲ್ರಿಗೂ. ಅದಕ್ಕೆ ನಾನು ಸಾಂಬಾರು ಮಾಡಿಬಿಡ್ತೀನಿ, ರೈಸ್ ಮಾಡಿಕೊಟ್ಬಿಡ್ತೀನಿ. ನಾನು ಅದೇ ಸಾಂಬಾರಿಗೆ ಮತ್ತು ರಾತ್ರಿಗೆ ಮುದ್ದೆ ಮಾಡ್ಕೋತೀನಿ, ಇಲ್ಲ ಏನಾದರೂ ಪಲ್ಯ ಮಾಡಿಕೊಂಡು ಚಪಾತಿ ಆ ಥರ ಮಾಡ್ಕೋತೀವಿ, ಹಾಗಾಗುತ್ತೆ. ಇಲ್ಲಿ ಸಾಂಬಾರ್ಗೆ ಒಂದು ಕಡೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ ತರಕಾರಿ ಕೂಡ ಆಲ್ಮೋಸ್ಟ್ ಬೆಂದಿದೆ. ಸಣ್ಣ ಕಟ್ ಮಾಡಿರ್ತೀವಲ್ಲ, ಬೇಗ ತರಕಾರಿ ಬೆಂದ್ಬಿಡುತ್ತೆ. ತರಕಾರಿ ಬೇಕೇನು ಟೈಮ್ ತೊಗೊಳೋದೇ ಇಲ್ಲ. ನಿಮಗೆ ಬೇಡ ಅಂದರೆ ಕುಕ್ಕರಲ್ಲೂ ಕೂಡ ಕೂಗಿಸ್ಕೊಬೋದು, ಹಿಂಗೆ ಬೇಯಿಸಿದ್ರು ಚೆನ್ನಾಗಿರುತ್ತೆ. ಇಲ್ಲಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹುರಿದಿರೋ ರವೆನ ಇಲ್ಲೇ ಹುರ್ಕೋತಾ ಇರೋದು, ಫಸ್ಟೇ ಹುರಿದಿಲ್ಲ. ಸೊ ಈ ಎಣ್ಣೆಗೆ ಏನು ಹಾಕಿದ್ದೀವಲ್ಲ ತರಕಾರಿ ಬೇಯಕ್ಕೆ, ಅದೇ ಎಣ್ಣೆಗೆ ಒಂದು ಮೂರಿಂದ ನಾಲ್ಕು ಕಪ್ಪಷ್ಟು ನಾನು ಉಪ್ಪಿಟ್ಟು ರವೆ, ಮಾಮೂಲಿ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ. ನಿಮಗೆ ಬನ್ಸಿ ರವೆ ಬೇಕಂದರೆ ಬನ್ಸಿ ರವೆನ ಕೂಡ ತೊಗೋಬೋದು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಟೆನ್ ಮಿನಿಟ್ಸ್ ಆದರೂ ಬೇಕಾಗುತ್ತೆ ಇದು ಹುರಿಯೋಕ್ಕೆ. ಉಪ್ಪಿಟ್ಟಿಗೆ ರವೆ ಹೆಂಗೆ ಹುರ್ಕೋತೀವಲ್ಲ ಅದೇ ಹದಕ್ಕೆ ಹುರ್ಕೋಬೇಕಾಗುತ್ತೆ. ಘಮ ಬರುತ್ತೆ, ಘಮ ಬರೋ ತನಕ ಹುರ್ಕೊಂಡ್ರೆ ಆಗುತ್ತೆ. ಈಗ ಇದಕ್ಕೆ ಒಂದು ಕಟ್ ಮಾಡಿ ಇಟ್ಕೊಂಡು ಅಂತ ಟೊಮೆಟೊನ ಕೂಡ ಈ ಟೈಮಲ್ಲೇ ಆ್ಯಡ್ ಮಾಡ್ಕೋತಾ ಇದೀನಿ. ರವೆ ಬ್ಯಾ ಹುರಿದಿದ್ದಾಗಿದೆ, ರವೆ ಘಮ ಬಿಟ್ಕೊಂಡಿದೆ ಅಂದಾಗ ಒಂದು ಈಗ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ರೇಟ್ ಎಷ್ಟಾಗಿದೆ, ಟೊಮೆಟೊ ರೇಟೇ ಕಡಿಮೆ ಆಗಲ್ಲ ಅನಿಸುತ್ತೆ, ಎಷ್ಟು ರೇಟ್ ಆಗಿಬಿಟ್ಟಿದೆ ಟೊಮೆಟೊ ಯಪ್ಪ. ಇದಕ್ಕೆ ಬಿಸಿ ನೀರನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ನಾನು ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ನೀವು ಬಿಸಿನೀರನ್ನು ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ.
ಹಾಗೂ ನಿಮ್ಗೆ ಬೇಕು ಅಂತಂದರೆ ಆಮೇಲೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೋಬೋದು ಬಿಸಿನೀರು ಕಾಯಿಸ್ಕೊಂಡಿದ್ರೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ತರಕಾರಿ ಬೇಯಿಸೋಕ್ಕೂ ಉಪ್ಪು ಹಾಕಿದ್ನಲ್ಲ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ವಾಂಗಿಬಾತ್ ಪೌಡರ್. ಸೊ ಈ ಉಪ್ಪಿಟ್ಟು ಖಾರ ಭಾತ್ ಆಗಬೇಕು ಅಂದರೆ ವಾಂಗಿಬಾತ್ ಪೌಡ್ರನ್ನ ಹಾಕಬೇಕಾಗತ್ತೆ. ನಾನು ಕೂಡ ಸ್ವಲ್ಪ ಗಟ್ಟಿ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡೆ. ಒಂದು ಸ್ಪೂನಷ್ಟು ವಾಂಗಿಬಾತ್ ಪೌಡ್ರನ್ನ ಹಾಕ್ಕೊಂಡ್ರೆ ಇಡೀ ಫ್ಲೇವರೇ ಚೇಂಜ್ ಮಾಡುತ್ತೆ. ಒಂದೇ ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ನಾನು ತೋರಿಸಿರೋ ಕ್ವಾಂಟಿಟಿಗೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಖಾರ ಭಾತ್ ರೆಡಿ ಆಗುತ್ತೆ. ಉಪ್ಪಿಟ್ಟು ಇಷ್ಟನೇ ಇಲ್ಲ ಅನ್ನೋರು ಕೂಡ ಕಣ್ಣು ಮುಚ್ಕೊಂಡು ತಿಂತಾರೆ. ಸ್ವಲ್ಪ ಕಾ ಏನು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ಟು ಹಿಂಗೆ ತಿಂದರೆ ಅಷ್ಟು ಮಜಾ ಬರೋಲ್ಲ. ಒಂದು ಕಾಯಿ ಚಟ್ನಿ ಜೊತೆ ತಿನ್ನಬೇಕು, ಸಖತ್ತಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋ ಕಾಯಿ ಚಟ್ನಿನ ತೋರಿಸ್ತೀನಿ. ಯಾವುದೇ ಉರಿಯೋದು ಮಾಡೋದು ಏನೂ ಇಲ್ಲ, ತುಂಬ ಸಿಂಪಲ್ಲು. ಆ ರೆಸಿಪಿ ಹೇಳ್ತೀನಿ, <laughs> ಮಾಡೋದನ್ನ ರೆಸಿಪಿನ ನಾನು ಶೂಟ್ ಮಾಡಿಲ್ಲ. ಒಂದು ಕಪ್ಪಷ್ಟು ಕಾಯಿ ತುರಿನ ತೊಗೊಳ್ಳಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಆರರಿಂದ ಏಳು ಎಸ್ಲಷ್ಟು ಪುದೀನ ಎಲೆ ಸಾಕು, ಜಾಸ್ತಿ ಬೇಡ. ಹಾಗೆ ಒಂದು ಎರಡು ಬೆಳ್ಳುಳ್ಳಿ ಎಸಲು, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣ್ಸೆಹಣ್ಣು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನಷ್ಟು ಕಡಲೆಪಪ್ಪಿನ ಕಡಲೆಪಪ್ಪು ಹಾಕ್ಕೊಳ್ಳಿ. ಒಂದು ಎರಡು ಮೂರು ಸ್ಪೂನ್ ಸಾಕು ಕಡಲೆಪಪ್ಪು, ಜಾಸ್ತಿ ಬೇಡ. ಇಷ್ಟನ್ನು ಹಾಕ್ಕೊಂಡು ಫುಲ್ ನೀರಾಗಿ ಚಟ್ನಿ ಮಾಡ್ಕೋಬೇಕು. ನೀರು ಚಟ್ನಿ ಬರುತ್ತೆ ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ, ಆ ಥರ ಚಟ್ನಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ನನಗೆ ಇವಾಗೂ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಮನೇಲಿ ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನ. ನಮ್ಮ ಮನೇಲಂತೂ ಎಲ್ರಿಗೂ ಫೇವ್ರೇಟ್ ಆಗ್ಬಿಟ್ಟಿದೆ ಇದು. ಮಾಡಿದಾಗೆಲ್ಲ ಎಲ್ಲರೂ ಖುಷಿಯಾಗಿ ತಿಂತಾರೆ, ಸಖತ್ತಾಗಿ ಚೆನ್ನಾಗಿ ಆಗಿತ್ತು. ಸೊ ಇದು ಮಗನಿಗೆ ಸರ್ವ್ ಮಾಡ್ತೇನೆ. ಹೋಟೆಲಲ್ಲಿ ಹೆಂಗೆ ಸರ್ವ್ ಮಾಡ್ತಾರಲ್ಲ ಸೇಮ್ ಅದೇ ಥರ ಸರ್ವ್ ಮಾಡ್ತಾಯಿದ್ದೀನಿ. ಒಂಥರ ಖುಷಿ ಅಲ್ಲ ಮಕ್ಳಿಗೂ ಅನ್ನೋದು ಥರ ಅಷ್ಟೇ. ಸೊ ಮಗನಿಗೂ ಎಲ್ಲ ಊಟ ಕೊಟ್ಟು, ಹಸ್ಬೆಂಡ್ಗೆಲ್ಲ ಊಟ ಕೊಟ್ಟು, ಎಲ್ಲ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಾದಮೇಲೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹುಣ್ಣಿಮೆ, ಸೊ ಫ್ರೈಡೇ ಮತ್ತು ಸ್ಯಾಟರ್ಡೇ ಟೂ ಡೇಸು ಇತ್ತಲ್ಲ. ಸೊ ನನಗೆ ಫ್ರೈಡೇ ಮನೆ ಒರ್ಸೋಕೆ ಆಗಿರಲಿಲ್ಲ. ಹುಣ್ಣಿಮೆ ಪೂಜೆ ಮಾಡಿದೆ ಸುಮ್ಮನೆ. ಅವರು ತುಂಬ ಹೊತ್ತು ಮಧ್ಯಾಹ್ನ ತನಕ ಅವ್ರದ್ದೇ ಇತ್ತಲ್ಲ, ಕಿಚನಲ್ಲಿ ಪಾತ್ರೆ ಎಲ್ಲ ಹಂಗೆ ಇತ್ತು, ತೊಳೆದಿರ್ಲಿಲ್ಲ. ಸೊ ಅವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಅದಾದಮೇಲೆ ಸಂಜೆ ಕಿಚನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಮುಖ ಸ್ನಾನ ಮಾಡಿ ದೀಪ ಹಚ್ಚಿದೆ ಅಷ್ಟೇ. ಮನೆ ಒರೆಸಿರ್ಲಿಲ್ಲ, ಅದಕ್ಕೆ ಇವತ್ತೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಪೂಜೆ ಮಾಡೋಣ ಅಂದ್ಬಿಟ್ಟು ಒರೆಸ್ಕೋತಾ ಇದ್ದೀನಿ. ಏನು ಹೇಳ್ತೀವಿ, ಒಂಥರ ನೀಟಾಗಿ ಎಲ್ಲ ಒರೆಸಿ ಮಾಡಿದ್ರೆ ಒಂಥರ ಪೀಸಾಗಿರುತ್ತೆ ಮೈಂಡು ಅನ್ನೋ ಥರ ನನಗೆ. ಸೊ ಅದಕ್ಕೆ ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಹಾಗೆ ಮಿಷನ್ಗೆ ಬಟ್ಟೆ ಕೂಡ ಹಾಕಬೇಕಿತ್ತು, ಅದನ್ನು ಹಾಕೋಣ ಅಂತ. ಸೋಫಾ ಕವರ್ಸ್ ಎಲ್ಲ ತುಂಬ ದಿನ ಆಗಿಬಿಟ್ಟಿತ್ತು ವಾಶ್ಗೆ ಹಾಕಿ. ಸೊ ಅದಕ್ಕೆ ಹಾಕೋಣ. ಇತ್ತೀಚೆಗೆ ಸೋಫಾ ಕವರ್ಸ್ ಒಗೆಯೋದು, ಬೆಡ್ಶೀಟ್ಸ್ ಒಗೆಯೋದೇ ತುಂಬ ಲೇಸಿ ಆಗ್ಬಿಟ್ಟಿದ್ದೀನಿ ನಾನು.
ಅದಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಸೋಫಾ ಕವರ್ಸ್ ಹಾಕಿದ್ದೀನಿ. ಬೆಡ್ಶೀಟ್ಸ್ ಎಲ್ಲ ಇನ್ನೊಂದು ದಿವಸ ಹಾಕೋಣ, ಎಲ್ಲ ಒಟ್ಟಿಗೆ ಹಾಕಿದ್ರೆ ಆಗಲ್ಲ ಒಣಗಾಕೋಕ್ಕೆ. ನಾನು ಟೆರಸ್ ಮೇಲೆ ಹೋಗಿ ಒಣಗಾಕ್ತಾ ಇಲ್ಲ, ಸೈಡಲ್ಲಿ ಒಣಗಾಕೋತಾ ಇದ್ದೀನಿ. ಅದಕ್ಕೆ ಫಸ್ಟ್ ಎಲ್ಲ ಸೊ ಇದು ಹಾಕ್ಬಿಡೋಣ ಸೋಫಾ ಕವರ್ಸು ಅಂದ್ಬಿಟ್ಟು ಸೋಫಾ ಕವರ್ಸ್ನ ಹಾಕ್ತಾಯಿದ್ದೀನಿ. ಬರೀ ಸೋಫಾ ಕವರ್ಸ್ನೇ ಸಪ್ರೇಟಾಗಿ ಹಾಕ್ತೀನಿ ನಾನು. ಬಟ್ಟೆಗಳ ಜೊತೆ ಇದ್ದು ಬೆಡ್ಶೀಟ್ಸ್ ಆಗಲಿ ಸೋಫಾ ಕವರ್ಸ್ ಆಗಲಿ ನಾನು ಹಾಕೋದೇ ಇಲ್ಲ. ಸೊ ಹೀಗೆ ಹಾಗೆ ಮನೇಲಿ ಒಂದು ರಿಪೇರಿ ಬಂದರೆ ಪದೇ ಪದೇ ರಿಪೇರಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ಆಗ್ಬಿಟ್ಟಿದೆ. ಈಗ ಸೋಲರ್ ಕೂಡ ಅಷ್ಟು ನೀಟಾಗಿ ವರ್ಕ್ ಆಗ್ತಾಯಿಲ್ಲ, ಬಿಸಿನೀರೇ ಬರ್ತಾಯಿಲ್ಲ. ಏನೋ ಹೇಳ್ತಾರಲ್ಲ, ಒಂದಾದರೆ ಒಂದು, ಒಂದಾದರೆ ಒಂದು ಬರುತ್ತೆ, ಬಂದಿಲ್ಲ ಅಂದರೆ ಯಾವುದೂ ಬರಲ್ಲ ಹಂಗೆ. ಫಸ್ಟಿಗೆ ಶಿಂಕ್ದು ಪೈಪ್ ಲೈ ಪೈಪು ಬ್ಲಾಕ್ ಆಯಿತು. ಸೊ ಅದನ್ನು ಒಂದಿನ ಎಲ್ಲ ಆಯಿತು, ಅದೆಲ್ಲ ಸರಿ ಹೋಯಿತು ಅನ್ನೋಸಲ್ಲಿ ಅಷ್ಟರಲ್ಲಿ ಮತ್ತೆ ನೋಡಿದ್ರೆ ಬಾತ್ರೂಮ್ಸಲ್ಲಿ ಕಮೋಡ್ಸ್ ಲೀಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಅದಾದಮೇಲೆ ಇವಾಗ ಕೊಳಾಯಿ ರಿಪೇರಿ ಆಗಿದೆ. ಸೊ ಈಗ ಟೂ ಇಯರ್ಸ್ ಏನೂ ಪ್ರಾಬ್ಲಮ್ ಇರಲಿಲ್ಲ. ಇವಾಗ ಒಂದೊಂದಾಗಿ ಒಂದು ಬಂದರೆ ಬರುತ್ತೆ, ಇಲ್ಲಾಂದರೆ ಏನೂ ಬರೋದಿಲ್ಲ. ಸೊ ಶಿಂಕ್ ಕ್ಲೀನ್ ಮಾ ಶಿಂಕ್ ಪಾ ಕೊಳಾಯಿ ಹಾಕ್ಸಿದ್ವಿ. ಸೋಲರ್ ಕೂಡ ವರ್ಕ್ ಆಗ್ತಾಯಿಲ್ಲ, ಬರೋಕ್ಕೆ ಹೇಳಿದ್ವಿ ಸಂಡೇ ಬಾ ಅಂತ. ನೋಡಬೇಕು ಏನು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ವರ್ಕರ್ಸ್ನ ಕರ್ ಕರೆಯೋದು, ಅವ್ರು ಬ ಅವ್ರ ಟೈಮಿಗೆ ಬರೋದು ಇದ್ದೇ ಕೆಲಸ. ನಿಜ ಹಸ್ಬೆಂಡು ರಜಾ ಹಾಕೋ ಸಿಚುವೇಶನ್ನೇ ಇರಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರು ಬಂದಾಗ ನಾವು ಕೆಲಸ ಮಾಡಿಸ್ಕೊಡ್ಬೇಕು, ಇಲ್ಲ ನಂಗೆ ಕಷ್ಟ ಆಗುತ್ತೆ ಅಂತ ಪಾಪ ಹಾಕ್ಸಿದ್ರು. ಹೊಸ ಕೊಳಾಯಿನೇ ಹಾಕಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಬಟ್ ಅದ್ರಲ್ಲಿ ಸ್ವಲ್ಪ ನೀರು ಸಣ್ಣ ಬರ್ತಿತ್ತು, ಇದ್ರಲ್ಲಿ ದಪ್ಪ ಬರುತ್ತೆ. ಬಟ್ ನಂಗೆ ಅದು ಕೊಳಾಯಿ ತುಂಬ ಇಷ್ಟ ಆಗಿದ್ದು, ತುಂಬ ಚೆನ್ನಾಗಿತ್ತು. ನಂಗೆ ಬೇಜಾರಾಗೋಯ್ತು, ಜಾಸ್ತಿ ಬೇಜಾರಾಗ್ಬಿಡ್ತು. ನಾನು ಅದನ್ನೇ ರೆಡಿ ಮಾಡಿಸಿ ಅಂತಲೇ ಹೇಳ್ತಾಯಿದ್ದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇದೇ ತ ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ. ಮನೆಯೆಲ್ಲ ಒರೆಸಿ ಬಟ್ಟೆ ಹಾಕಿದ್ದಾದಮೇಲೆ ಈಗ ಕಿಚನ್ನ ಕ್ಲೀನ್ ಮಾಡ್ಕೋತಾಯಿದ್ದೀನಿ. ಆ್ಯಕ್ಚುಲಿ ಕಿಚನ್ ಏನು ಕ್ಲೀನ್ ಮಾಡಿರಲಿಲ್ಲ. ಸೊ ಪಾತ್ರೆ ಎಲ್ಲ ತೊಳೆಯೋದಿತ್ತು, ಪಾತ್ರೆ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟು ಗೀಸರ್ ಸ್ವಿಚ್ ಆನ್ ಮಾಡಿದ್ದೀನಿ. ಬಿಸಿನೀರು ಕಾಯೋಷ್ಟರಲ್ಲಿ ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ. ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ಒಂಥರ ನೆಮ್ಮದಿಯಾಗಿರತ್ತೆ ಬೆಳಗ್ಗೆನೆ ಅಂತ ಅಂದ್ಬಿಟ್ಟು ಆದಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಕೂತ್ಕೊಂಡ್ರೆ ಲೇಜಿಯಾಗಿ ಹಂಗೆ ಇದ್ಬಿಡ್ತೀನಿ. ಶಾಪು ಕೂಡ ಹೋಗ್ತಾಯಿಲ್ಲ. ಅದೇ ಹೇಳ್ತಾಯಿದ್ದೀನಿ ಹಸ್ಬೆಂಡ್ಗೆ, ನಾನು ಮಂಡೆಯಿಂದ ಶಾಪಿಗೆ ಬರ್ತೀನಿ, ಇಲ್ಲಾಂದರೆ ಆಗಲ್ಲ ನನಗೆ. ಮನೇಲೇ ಇದ್ದರೆ ಎಷ್ಟು ಅಂತ ಫೋನ್ ನೋಡೋದು, ಎಷ್ಟು ಅಂತ ಟಿ ವಿಯಲ್ಲಿ ಇವಾಗ ನೋಡ್ಬೋದು ನೀವು, ಬರೀ ಒಂದೇ ನ್ಯೂಸು, ಒಂದು ನ್ಯೂಸ್ ಸಿಕ್ಬಿಟ್ರೆ ಅದನ್ನು ಬಿಟ್ಟು ಇನ್ನೊಂದು ಹೋಗಲ್ಲ. ಪ್ರಜ್ವಲ್ ರೇವಣ್ಣನ ಇಟ್ಕೊಂಡ್ರು ಅದನ್ನೇ ತೋರಿಸ್ತಾಯಿದ್ರು. ಅದಾದಮೇಲೆ ಚಂದನ್ ನಿವೇದಿತಾದ್ದು ಬಂತು, ಅದನ್ನೇ ತೋರಿಸ್ತಿದ್ರು. ಅದಾದಮೇಲೆ ಯುವರಾಜ್ ಕುಮಾರ್ ಬಂತು, ಅದು ಒಂದು ದಿವಸ ಆಗೋಷ್ಟ್ರಲ್ಲಿ ದರ್ಶನ್ದು. ಇವಾಗಂತೂ ಫುಲ್ ದರ್ಶನ್ ಬಿಟ್ಟು ಇನ್ನೊಂದು ತೋರಿಸ್ತಿಲ್ಲ ನನಗೆ. ಯಪ್ಪ ಅನ್ನೋ ಥರ ಅನಿಸ್ಬಿಟ್ಟಿದೆ. ನೋಡಬೇಕು ಅಂತ ಅನಿಸುತ್ತೆ, ನೋಡಬಾರ್ದು ಅಂದ್ಕೊಂಡು ನೋಡಬೇಕು ನೋಡಬೇಕು ಅಂತ ಮೈಂಡ್ ಹೇಳುತ್ತೆ. ಸೊ ಅದಕ್ಕೆ ಹೇಳಿದ್ದೀನಿ ಹಸ್ಬೆಂಡ್ಗೆ, ಇಲ್ಲ ಶಾಪಿಗೆ ಬರ್ತೀನಿ, ಕೆಲಸ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಕುತ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಬುಕ್ ಓದ್ಬಿಟ್ಟು ಸ್ವಲ್ಪ ಟೈಮ್ ಜನ ಬರ್ತಾ ಇರ್ತಾರಲ್ಲ, ನನಗೂ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿದ್ದೀನಿ. ನೋಡೋಣ, ಹಸ್ಬೆಂಡ್ ಬೇಡ ಏನಕ್ಕೆ ರಿಸ್ಕ್ ತೊಗೋತೀಯ ಅಂತಾರೆ, ಬಟ್ ಇಲ್ಲ ಹೋಗೋಣ ಅಂತಲೇ ಅಂದ್ಕೊಂಡ್ರು ಅಂಥದ್ದು. ನೋಡೋಣ. ಹೌದು, ಡಬಲ್ ಮಾರ್ಕರ್ದು ಟೆಸ್ಟ್ ರಿಪೋರ್ಟು ಕೂಡ ಸಂಡೇ ಬರುತ್ತೇನೋ ಅಂತ ಹೇಳಿದ್ದಾರೆ, ಫೋರ್ ಡೇಸ್ ಬರುತ್ತೆ ಅಂತ. ಅದು ರಿಪೋರ್ಟ್ ಕಲೆಕ್ಟ್ ಮಾಡಬೇಕು ನಾಳೆ.
ಸೊ ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡು, ನನ್ನ ಸ್ಟವ್ದು ಇದೆಲ್ಲ ಬರುತ್ತಲ್ಲ, ಏನು ಹೇಳ್ತೀವಿ ಸ್ಟ್ಯಾಂಡ್ಸು, ಅದನ್ನೆಲ್ಲ ಡೈಲಿ ತೊಳೆಯಲ್ಲ, ಟೂ ಡೇಸ್ ಒಂದ್ಸರಿ ತೊಳಿತೀನಿ. ಇಲ್ಲ ಹಾಲೇನಾದರೂ ಉಕ್ಕಿದೆ ಆ ಥರ ಅಂದರೆ ಇಮಿಡಿಯೇಟಾಗಿ ಆವಾಗೆ ತೊಳ್ಕೊಬಿಡ್ತೀನಿ. ಸೋಪ್ ಹಾಕಿ ಕೂಡ ಫುಲ್ ದಿನ ಉಜ್ಜೋದಿಲ್ಲ ನಾನು. ಗಲೀಜು ಏನೂ ಆಗಿರಲ್ಲ, ತುಂಬ ಎಣ್ಣೆ ಐಟಮ್ ಏನಾದರೂ ಮಾಡಿದೀವಿ ಅಂದಾಗ ಎಗ್ರುತ್ತೆ. ಕಾಲಿನೋ ಅಥವಾ ಸ್ಪ್ರೇ ಏನಾದರೂ ಹೋಮ್ ಮೇಡ್ ಸ್ಪ್ರೇ ಮಾಡ್ತೀವಲ್ಲ, ಆ ಸ್ಪ್ರೇನ ಹಾಕ್ಕೊಂಡು ಒರೆಸ್ಕೋತೀನಿ. ತುಂಬ ಗಲೀಜಾಗಿದೆ ಅಂದವಾಗ ಅದೇ ಟೂ ಡೇಸ್ಗೆ ಒಂದ್ಸತಿ ಸೋಪ್ ಹಾಕಿ ಉಜ್ತೀನಿ. ಪ್ರತಿದಿನ ಸೋಪ್ ಹಾಕಿ ಸ್ಟಿ ನಾರು ಹಾಕಿ ಉಜ್ಜೋದ್ರಿಂದನೂ ಸ್ಟವ್ ಬೇಗ ಹಾಳಾಗುತ್ತೆ, ಅಂದರೆ ಸ್ಕ್ರಾಚಸ್ ಆದಂಗೆ ಒಂಥರ ಡಲ್ ಆಗುತ್ತೆ. ಆದಷ್ಟು ನೀಟಾಗಿ ಅವಾಗವಾಗ ಮಾಡಿದ ತಕ್ಷಣ ಅಡುಗೆ ಮಾಡೋವಾಗೆ ಒರೆಸ್ತಾ ಇರ್ತೀನಲ್ಲ, ಅಷ್ಟೊಂದು ಗಲೀಜು ಅನಿಸಲ್ಲ. ಸೊ ಹಾಗಾಗಿ ಹಾಗೆ ಕುಕ್ಕರ್ ಕೂಡ ಕೂಗ್ತಿಲ್ಲ ಇವತ್ತು ನೋಡ್ಬೋದು, ಸಿಲ್ವರ್ ಕುಕ್ಕರ್ನ ಯೂಸ್ ಮಾಡಿದ್ದೀನಿ. ಯೂಶ್ವಲಾಗಿ ಸ್ಟೀಲ್ ಕುಕ್ಕರೇ ಯೂಸ್ ಮಾಡ್ತಾಯಿದ್ದೆ. ಹಾಗೆ ನನಗೆ ಕಡಾಯಿ ಕೂಡ ಒಬ್ರು ಹೇಳಿದ್ರು, ಕಡಾಯಿನ ಯೂಸ್ ಮಾಡಬೇಡಿ ಇದನ್ನು ಅಂತ, ಇಲ್ಲ ಚೇಂಜ್ ಮಾಡೋಣ ಅಂತ ಇದ್ದೀನಿ ಅದನ್ನು ಕೂಡ. ಸೊ ಕ್ಲೀನಿಂಗ್ ಎಲ್ಲ ಆಯಿತು, ಸ್ನಾನ ಮಾಡಿ ಪೂಜೆ ಮಾಡ್ಕೋತಾ ಇದ್ದೀನಿ ಈಗ. ಪೂಜೆ ಮಾಡಿ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಊರಿಂದ ದಾಸವಾಳ ಕೊಟ್ಟಿದ್ರು ಅತ್ತೆ ಮೊನ್ನೆ ತೊಗೊಂಡು ಬಂದು. ಸೊ ಅದೇ ಇತ್ತು. ಎಷ್ಟು ದಿವಸ ಆಗಿದೆ ಗೊತ್ತಾ ನಿಜ, ದಾಸವಾಳ ಇದು ತೊಗೊಂಡು ಬಂದು ತುಂಬ ದಿನ ಆಗಿದೆ, ಏನೂ ಆಗಿರಲಿಲ್ಲ, ಮಗ್ಗ ಹಂಗೆ ಇತ್ತು ಫ್ರಿಜ್ಜಲ್ಲಿ. ಸೊ ಅದನ್ನು ತೆಗೆದೆಲ್ಲ ಆಚೆ ಇಟ್ಟಿದ್ದೆಲ್ಲ ಹರಳಿತ್ತು, ಮೇಲೆ ಗಿಡದಲ್ಲೂ ಸ್ವಲ್ಪ ಬಿಟ್ಟಿತ್ತು. ಎಲ್ಲದನ್ನೂ ಕಿತ್ಕೊಂಬಂದು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಜನ ಹೇಳ್ತಾರೆ ಪ್ರೆಗ್ನೆನ್ಸಿಯಲ್ಲಿ ತುಂಬ ಕೆಲಸ ಮಾಡಬಾರ್ದು ಅಂತ. ನಾನೇನು ತುಂಬ ಕೆಲಸ ಮಾಡ್ತಾಯಿಲ್ಲ, ಲೈಟಾಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಪೂಜೆ ಮುಗೀತು, ಎಲ್ಲ ಕೆಲಸ ಮುಗೀತು. ಸೊ ಇನ್ನೇನಿಲ್ಲ, ಇಲ್ಲೆಲ್ಲ ರೆಸ್ಟ್ ಮಾಡೋದು, ಸ್ವಲ್ಪ ಟಿಫನ್ ತಿನ್ನೋಣ ಅಂತ. ಬೆಳಗ್ಗೆ ತಿಂದೆ ಸ್ವಲ್ಪ ಟಿಫಿನ್, ಮತ್ತೊಂದು ಸತಿ ಹೊಟ್ಟೆ ಹಸಿತದೆ, ಸ್ವಲ್ಪ ತಿಂದೆ. ಸೊ ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಬನ್ನಿ, ಇದೆ ಇದೆ ಖಾರ ಬಾತು ಚಟ್ನಿ ತಿನ್ನೋಣ. ಚೆನ್ನಾಗಿತ್ತು, ಟೇಸ್ಟ್ ಸೂಪರ್ ಆಗಿದೆ, ಚೆನ್ನಾಗಾಗುತ್ತೆ ಇದು. ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವ್ರು ಉಪ್ಪಿಟ್ಟೆಲ್ಲ ತೊಗೊಂಡೇ ಹೋಗಲ್ಲ ಬಾಕ್ಸ್ಗೆ ಅಂಥದ್ದು. ಇವತ್ತು ಉಪ್ಪಿಟ್ಟು ಹಾಕೊಂಡು ಹೋಗಿದ್ದೆ, ರೈಸ್ ಇಟ್ಟಿದ್ದೆ, ಅದೊಂದು ಸ್ವಲ್ಪ ಇದಾಗಬೇಕಿತ್ತು. ಆಚೆ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ, ಆಚೆ ಒರ್ಸೋಣ ಅಂದ್ಬಿಟ್ಟು ಆಚೆ ಹೋದೆ. ಬರೋಷ್ಟರಲ್ಲಿ ಇದನ್ನೇ ಹಾಕೊಂಡಿದ್ದಾರೆ ಬಾಕ್ಸ್ಗೆ. ಯಾಕೆ ಅಂತಂದರೆ ಇಲ್ಲಿ ಬಿಡು, ಅದು ಚೆನ್ನಾಗಿದೆ, ಅದನ್ನೇ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಹೋದರು. ಇಟ್ಕೋತೀನಿ, ನಾನು ಸ್ವಲ್ಪ ಬಿಸಿ ಮಾಡ್ಕೋತೀನಿ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಬಿಸಿ ಮಾಡ್ಕೊಂಡು ತಿಂದ್ಬಿಟ್ಟು ಇವತ್ತು ಗಂಜಿ ಬೇರೆ ಕುಡ್ದಿದ್ದೆ ಬೆಳಗ್ಗೆ. ಇವತ್ತು ಹಾಲು ಕುಡ್ದಿಲ್ಲ, ಬೆಳಗ್ಗೆ ಗಂಜಿ ಕುಡ್ದೆ, ಮತ್ತು ಡ್ರೈ ಫ್ರೂಟ್ಸ್ ತಿಂದೆ. ಅದಾದಮೇಲೆ ಟಿಫನ್ ತಿಂದ್ಬಿಟ್ಟು ಸ್ವಲ್ಪ ಆಮೇಲೆ ಮನೆ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸುಸ್ತಾಗ್ಬಿಡುತ್ತೆ ಇಲ್ಲ ಅಂದರೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಗಂಜಿ ಕುಡ್ದೆ. ಬೆಳಗ್ಗೆನೇ ಅಂತಂದರೆ ಟಿಫನ್ ಅಡುಗೆ ಮಾಡೋದಂದರೆ ಏನೂ ಕುಡಿಯೋಕೆ ಹೋಗಲ್ಲ, ಒಂದು ಗ್ಲಾಸ್ ಫುಲ್ ನೀರು ಕುಡಿದ್ಬಿಟ್ಟಿರ್ತೀನಿ. ಅದಾದಮೇಲೆ ಟಿಫನ್ ಎಲ್ಲ ಆದಮೇಲೆ ಹಾಲು ಅಥವಾ ಗಂಜಿ ಏನಾದರೂ ಒಂದು ಕುಡಿತೀನಿ. ಒಂದು ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿ ಹಂಗೆ ಆಗಿರುತ್ತೆ. ಸೊ ಒಂಚೂರು ಗಂಜಿ ಕುಡಿದ್ಬಿಟ್ರೆ ಆಮೇಲೆ ಮಗ ಹೋಗಿದ ತಕ್ಷಣ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿರ್ತೀನಲ್ಲ, ಅದೆಲ್ಲ ತಿನ್ಕೋತೀನಿ. ಸ್ವಲ್ಪ ತಿಂತೀನಿ, ಇನ್ನೂ ಇದೆ. ಅದಾದಮೇಲೆ ಮ ಹಸ್ಬೆಂಡ್ ಹೋಗೋ ಹೋದಾದ್ಮೇಲೆ ಒಂದು ಸ್ವಲ್ಪ ಕುತ್ಕೊಂಡು ಆರಾಮಾಗಿ ಟಿಫನ್ ತಿನ್ನಿ, ಅವ್ರ ಜೊತೆನೇ ತಿನ್ಬಿಡ್ತೀನಿ ಒಂದೊಂದ್ಸತಿ, ಇಲ್ಲಾಂದರೆ ಆಮ ಆಮೇಲೆ ಕುತ್ಕೊಂಡು ತಿಂತೀನಿ. ಮನೆ ಒರೆಸೋದೆಲ್ಲ ಇತ್ತಲ್ಲ ಇವತ್ತು, ಅದಕ್ಕೆ ಆಮೇಲೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಟಿಫನ್ ತಿಂದ್ಬಿಟ್ಟು ಸ್ವಲ್ಪ ಆಮೇಲೆ ಮನೆ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲ ಆಯ್ತು, ಇನ್ನೇನು ಕೆಲಸ ಇಲ್ಲ.
ಪೂಜೆ ಮಾಡೋದು. ಹುಣ್ಣಿಮೆ ಅಂತ ಅಂತಿದ್ರಲ್ಲ, ನೆನ್ನೆನೂ ಇತ್ತು ಆ್ಯಕ್ಚುಲಿ, ನೆನ್ನೆ ಸ್ಟಾರ್ಟ್ ಆಗಿರೋದು, ಇವತ್ತು ಇದೆ. ಸೊ ಅದಕ್ಕೆ ನೆನ್ನೆ ಹೆಂಗೂ ಫ್ರೈಡೇ ಪೂಜೆ ಮಾಡೇ ಮಾಡಿದ್ದೆ. ನೆನ್ನೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಆಗಿರಲಿಲ್ಲ, ಆ ಶಿಂಕದ ರೆಡಿ ಮಾಡ್ಕೊಂಡು ಅದರಲ್ಲೇ ಆಗಿತ್ತು. ಎಲ್ಲ ಫುಲ್ ಅಂಗಡಿ ಇಟ್ಟಿದ್ರು ಕಿಚನ್ ತುಂಬ, ಹೆಂಗೆ ಪೂಜೆ ಮಾಡೋದು ಅಂದ್ಬಿಟ್ಟು ನಾನೇನು ಪೂಜೆ ಮಾಡೋಕ್ಕೆ ಹೋಗಿರ್ಲಿಲ್ಲ ನಿನ್ನೆ ಸ ಬೆಳಗ್ಗೆ. ಸಂಜೆ ನೀಟಾಗೆಲ್ಲ ಕಸ ಗುಡಿಸಿ ಸಂಜೆ ಪೂಜೆ ಮಾಡಿದ್ದು. ಇನ್ನು ಇವತ್ತು ಎಲ್ಲ ನೀಟಾಗಿ ಒರೆಸಿ ಮಾಡಿ, ನೆನ್ನೆ ಒರ್ಸೋಕ್ಕೂ ಆಗಿಲ್ಲ ಬಿಡಿ, ಫುಲ್ ಸುಸ್ತಾಗಿತ್ತೇನೆ, ಅದೇ ಓಡಾಡೋದೇ ಸರಿ ಹೋಗಿತ್ತು. ಆಮೇಲೆ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಮತ್ತೆ ಮನೆ ಕಸ ಗುಡ್ಸೋಷ್ಟರಲ್ಲಿ ಟೈಮ್ ಆಯಿತು, ಪೂಜೆ ಮಾಡಿದ್ದೆ. ಸೊ ಇವತ್ತೆಲ್ಲ ನೀಟಾಗಿ ಒರೆಸಿ ಎಲ್ಲ ಮಾಡಿ ಪೂಜೆ ಮಾಡಿದ್ದೀನಿ. ಸೊ ಸುಸ್ತಾಗಲ್ಲ ಇವಾಗ. ಮುಂಚೆ ಒಂದೊಂದು ಸತಿ ಎಷ್ಟು ಸುಸ್ತಾಗೋದಂದರೆ ಯಪ್ಪಾ ಅನ್ಸುತ್ತೆ, ಒಂದೊಂದ್ಸತಿ ನಾನು ಪ್ರೆಗ್ನೆಂಟ್ ಅಲ್ಲ ಆಯ್ತು ಏನು ಆರಾಮಾಗಿದ್ದೀನಿ ಅಂತ ಅನ್ಸುತ್ತೆ. ಹಂಗೆ ನನಗೆ ಒಂದೊಂದ್ಸತಿ ಒಂದೊಂದು ಥರ ಅನಿಸ್ತಾ ಇರುತ್ತೆ. ಟಿಫಿನ್ ಮಾಡೋದು ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ ಇದಕ್ಕೆ. ಎಲ್ಲ ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿದೆ. ನಂದೊಂದು ಪಾತ್ರೆ ಒಂದು ಆಯಿತು, ಪಾತ್ರೆನೂ ಇಲ್ಲ ಶಿಂಕಲ್ಲಿ ಫುಲ್ ನೀಟಾಗಿ ಕ್ಲೀನ್ ಮಾಡಿ ಮನೇನೂ ಎಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಿದರೆ ಒಂಥರ ಸಮಾಧಾನ ಅಲ್ಲ. ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸ್ಬಿಟ್ಟು ಪೂಜೆ ಮಾಡಿ. ನಾವು ಹೊಸ್ತಿಗೆ ನೆನ್ನೆ ಫ್ರೈಡೇ ರಂಗೋಲಿನೂ ಹಾಕಿಲ್ಲ ನಾನು, ಶುಕ್ರವಾರ ಹಾಗೆ ಬಿಟ್ಬಿಟ್ಟಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಶಿಂಕದು ಅದು ಕೊಳಾಯಿ ಕತೆ ಆಯಿತಾ, ಅದನ್ನ ನೋಡಿಕೊಂಡೇ ಕಾಲ ಕಳೆದ್ವಿ. ಸೊ ಹೊಸ್ತಿಗೆ ರಂಗೋಲಿ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೆ. ಈಗ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.